ಲೇ ಸರಸ್ವತಿ, ಸರಸ್ವತಿ.
ಯಾಕಮ್ಮ ದಯಮ್ಮ?
ಲೇ, ಒಂದು ಎರಡು ಈರುಳ್ಳಿ ಇದ್ರೆ ಕೊಡೆ.
ಎಂತ ಇವಾಗ ಈರುಳ್ಳಿ?
ಅಯ್ಯ, ಊರಿಗೆ ಹೋಗಿ ಬನ್ನ, ಏನೋ ಒಂಚೂರು ಮಾಡೋಣ ಅಂತಂದ್ರೆ ಏನೂ ಇಲ್ಲ, ಹೋಗ್ಬೇಕಿನ್ನ ಸಂತಕ್ಕ.
ಅವನು ಮುಳ್ಳಿ?
ಮುಳ್ಳು ಇಲ್ಲೇ ಇರ್ತಾನಮ್ಮ, ನಿಮ್ಮ ಚಿಚ್ಚೋರ್ ಮನೆಗೆ ತಿನ್ನೋದು, ಅಲ್ಲಿಂದಾನೇ ಸ್ಕೂಲ್ಗೆ ಹೋಗೋದು. ಹ್ಞೂ, ಅವನು ಇಲ್ಲೇ ಇರ್ತಾನೆ, ನನ್ನ ಊಟಕ್ಕೆ ಕಾಯೋದೇ ಇಲ್ಲ ಅವನು. ರಾತ್ರಿ ಹೊತ್ತು ಯಾವಾಗ ನನ್ನ ಕಿತ್ತ ತಿಂತಾನೆ, ಇಲ್ಲ ಅಂದ್ರೆ ಅದು ಇಲ್ಲ.
ಓ, ಬಾಣ ಜೊತೆಗೆ ಇದ್ದಾಳ್ತಾನಮ್ಮ ಅವನ.
ಹ್ಞೂನಮ್ಮ, ಇದ್ದೋಗ್ಬಿಡ್ತಾನೆ. ಇಲ್ಲ ಅಂತಂದ್ರೆ ಊರಿಗೆ ಕಳಿಸ್ತಾ ಇರಲಿಲ್ಲ. ಅವನ ಜೊತೆಗೆ ಇರ್ಬೇಕು ನಾನು, ಅವನ ಜೊತೆಗೆ ಇರ್ಬೇಕಂತ ಇಲ್ಲೇ ಅವನೇ. ಕೊಡು ಒಂದು ಎರಡು ಈರುಳ್ಳಿ.
ಹ್ಞೂ, ಕೊಡ್ತೀನಿ ಇಡು.
ಯಾರಿದ್ದೀರಾ ಮನೆಯಲ್ಲಿ? ಯಾರು ಪಾಪ ಒಳಕ?
ನೋದ ಹೋಗಿ ಮಾಡಯಪ್ಪನ್ ಬನವನೆ. ಓ, ಎಷ್ಟಪ್ಪ ಒಂದ್ ನೋದ ಹೂವ? ಅಯ್ಯೋ, ನಂತುಡು ಪೂಜೆಕ ಬೇಕು ಕೊರಪ್ಪ. ಹ್ಞೂ, ಎಷ್ಟು? ಓ, ಜಾತಿಗೆ ತಂದಿದ್ಯಾ? ಹ್ಞೂ, ಓಲಿ ಬಿಡು. ನಾನು ಪಿಡಾಗ ಇಕ್ಕಿನ್ನೆ, ಎಲ್ಲ ಒಣಗೋಬಿಟ್ಟವ್ ನೋದ ಹೂಗ್ಲು.
ಲೇ, ನಂಗೂ ಬೇಕಲೇ.
ನೀನ್ ಹಚ್ಚು, ನಾನು ಹಚ್ಚು ತಾತ ನನ್ನ ಗುರು ಎತ್ತು ತೇಲ.
ಎಷ್ಟಪ್ಪ, ಎಷ್ಟವೆ? ಏನು 1 ಕೆಜಿನೂ ಇದ್ದಂಗಿಲ್ಲ ರೋಜಾ ಹೂವ. ಅಯ್ಯೋ ಆಂಟಿ, 1 ಕೆಜಿ ಅವ? ಅಲ್ಲ ಅಲ್ಲ.
ಹ್ಞೂ, ಒಬ್ಬರಿಗೆ ತೊತ್ತಿಯೇನ ಅಂತ ದಯಾಮನ್ಕೆ ತೊತ್ತುಡು. ಹ್ಞೂ, ದಯಾಮನ ದಿನ ಪೂಜೆ ಮಾಡ್ತಾಳೆ.
ಲೇ, ನೀನೇ ಇಸ್ಕೊಳ್ಳಲೆ. ಆ ರೋಗು ಬೆಳಗ್ಗೆನ ಹೋಗೋ ಪೂಜೆ ಮಾಡ್ತಾನೆ, ಹೋಗಿ ನೀನೇ ಇಸ್ಕೊ. ಹಾಂ.
ಓಲಿ ನಂತೆ ತೋರಪ್ಪ, ಅದೇ ದಬ್ಬದಿರ್ಲೆಲ್ಲ ಹಾಕಿದ್ಯಾ?
ಹ್ಞೂ, ಅದೇನೋ ಗುಬ್ಗಿಡ್ಗಳು ಹಾಕವನೆ. ಅಯ್ಯೋ ಆಂಟಿ, ನಾನು ಹೂವು ಮಾರೋನಲ್ಲ.
ಮತ್ತೆ ಹೂವ ಯಾಕ ಬಂದಿದ್ಯಾ? ಎಂಕ ಹೂವ ಯಾಕ ಬಂದಿರೋದು?
ಆಂಟಿ, ನಾನು ಡಾಕ್ಟ್ರು.
ಓ, ದಾತುರ ಮದ್ದಯಮ್ಮ, ಅದಕ್ಕೇನ ತೆಣ ಇಲ್ಲೇನ ದಡ ಬಂದದೇನ?
ಆ ಜಾಗ್ವಾರು ರಾಜಪ್ಪನೇನ್ರು ಜಾಗ್ವಾರು ಆಯಮ್ಮನೇನ ಹಾಕಿದ್ಲೆ ನೋಡು. ಅಯ್ಯೋ ಆಂಟಿ, ನಾನು ದನಗಳ ಡಾಕ್ಟ್ರ್ ಅಲ್ಲ, ಮನುಷ್ಯ ಡಾಕ್ಟ್ರು.
ಓ, ಮುಂತೂರು ದಾತರಾ? ಅಯ್ಯೋ ಬಾಬಾ, ತೂತ ಬಾ, ತೂತ ಬಾ. ಯಾಡ್ಕ ತೆಣ ಇಲ್ಲ ನೋರಕ್ಕ ಬನವನೆ, ಅಪ್ಪಿ ತಪ್ಪಿ ನಮ್ಮನೆಕ ಬಂದಿತ್ತಾಳೆ ಪಾಪ. ಯಾರಪ್ಪ ಹೇಳ್ತಿದ್ದೀರ ನಿಂತ?
ಅಯ್ಯೋ ಆಂಟಿ, ನಿಮ್ಮ ಮನೇಲಿ ಕೂತ್ಕೊಂಬದ ಒಂದು ನಿಮಿಷ.
ಅಯ್ಯೋ, ತೂತ ಬಾರಪ್ಪ, ತೂತ ಬಾ. ಯಾಡ್ಕ ಸರ ಇಲ್ಲ, ಯಾಡ್ಕ ನೋಡಕ್ಕ ಬಂದಿದ್ಯಪ್ಪ? ಹಾ?
ಆಂಟಿ, ಅದು
ಅಯ್ಯೋ, ಬೇಜಾರು ಮಾಡ್ಕೊಂಬರ ಹೇಳು. ಹ್ಞೂ, ಯಾಡ್ಕ ಮುಂತ್ರಕ ನೋಡಕ್ ಬಂದಿರೋದ, ಏನಕ್ಕ ನೋಡಕ್ ಬಂದಿರೋದು ನೀನು? ಎಂತ ದಾತ್ರ ನೀನು? ಕಣ್ಣುಗಳ ದಾತ್ರ ಇಲ್ಲ ಬಾಯಿ ದಾತ್ರ ಇಲ್ಲ ಕಿವಿ ದಾತ್ರ?
ಆಂಟಿ, ನಾನು ಬರೀ ಲೇಡೀಸ್ಗಷ್ಟೇ ನೋಡೋದು.
ಬರೀ ನೇರಿತ್ತು ಕತ್ತೆ ನೋಡೋದು ಏತ? ಗನ್ನು ತಿರ್ಕು ನೋರಲ್ಲ, ನೇರಿತಂದ್ರೆ ಎಂದು ತುಡು. ಕಣ್ಣು ತಿರ್ಕು ನೋರು, ಪರವಾಗಿಲ್ಲ, ಪಾಪ ಅವಳೇಲ್ ಕೊಡ್ತಾರೆ.
ಅದೆಂತ ಡಾಕ್ಟ್ರ್ ಅಪ್ಪ ನೀನು? ಬರೀ ಹೆಂಗ್ಸ್ರಿಗೆ ನೋಡೋ ಡಾಕ್ಟ್ರು ಅಂದ್ರೆ ಪ್ರೆಗ್ನೆಂಟ್ ಇರ್ತಾರಲ್ಲ, ಪ್ರೆಗ್ನೆಂಟ್ ಸ್ತ್ರೀ ರೋಗ ತಜ್ಞರು ಅಂತ.
ಓ, ತೀ ಹೋಗ ತೆದಳು. ಹ್ಞೂ, ಚಡಿ ಚಡಿ. ಹ್ಞೂ, ಬತಿಡಿ ಅಂತ ನೋಡೋದು. ಹ್ಞೂ, ನಾನು ಅಂದೆ ತೋತಾ ಇದ್ನೆ. ಹ್ಞೂ, ನಂಗೂ ನೋತಾ ಇಡು. ಓ, ಇಲ್ಲ ಯಾರು ಬತಿಡಿ ಅಂತಿಲ್ಲ ಇಲ್ಲೇ. ಎಂತ ತತ್ತ ಆಯ್ತು? ಇವಾಗ ಬತಿಡಿ ಅಂತ ನೋಡಕ್ಕ ಬಂದಿರೋದ ನೀನು ಈ ಊರಾಗ? ಬತಿಡಿ ಅಂತೇಳಿ ಯಾರು ಇಲ್ಲಲ್ಲಪ್ಪ. ದೇಮ್ಮ, ನೀನ್ ಬತಿಡಿನೇ?
ಅಯ್ಯ, ನೀನು ಒಟ್ಟು ಉದ್ಯೋಗ ಹೇಳು.
ಮುದ್ದ.
ಯಾಮಲು ಬೋತಿಡಿ ಇಲ್ಲಂತೆ. ಅಯ್ಯೋ, ಯಾರು ಬತ್ರೆ ಅಂತ ಇಲ್ಲಪ್ಪ ಪಾಪ ನಮ್ಮೂರ್ಕ ಬಂದಿದ್ಯಾ ನೀನೇನೋ ಪ್ಯಾಂಟು ತತ್ತು ಬೂತು ತನ್ನುಕ ಪೆತ್ತುಳು ಎಲ್ಲ ಹಾಕೊಂಡಿದ್ಯಾ ನೋಡಕ್ಕ ಚೆನ್ನ ಇದೆಯಾ ಕಿತ್ತುಡುಗ್ನ ಆಡು ಬೋತಿಡಂತೇಳಿ ಆಡು ಇಲ್ಲಪ್ಪ. ಹ್ಞೂ.
ಲೇ, ನಿಮ್ಮ ಜಾಗವಾರನ ಬಸ್ರಿನೇ ನೋಡಿ.
ಹೌದೇ? ಏನಂಕ ತಿಳಿದಮ್ಮ? ಹ್ಞೂ, ಕೇಳ್ತಿದ್ದಾರೆ ಆಮೇಲೆ ಒಯ್ಯೆ. ಏನಪ್ಪ, ಹೇಳು, ಏನ್ ಬಂದಿರೋದು? ನಮ್ಮನೆಗೆ ಯಾಳು ಬತ್ರಿ ಅಂತಲಿಲ್ಲ, ಪಕ್ಕದ ಮನೆಗೆ ಕೇಳೋಗಿ ಯಾಳನ ಅವಡೇನ ಬತ್ರಿ ಅಂತಲು. ಹ್ಞೂ.
ಅಯ್ಯೋ ಆಂಟಿ, ನಾನು ಬಸ್ರಿ ಹೆಂಗ್ಸರು ನೋಡಕ್ ಬಂದಿದ್ದೀನಿ ಅಂತ ಹೇಳಲಿಲ್ಲ. ಬಸ್ರಿ ಹೆಂಗಸರು ನೋಡೋದು ಬರೀ ಲೇಡೀಸ್ಗೆ ಮಾತ್ರ ನೋಡೋ ಡಾಕ್ಟ್ರು ನಾನು ಅಂತ ಹೇಳಿದ್ದು.
ಓ, ಅಂದೆ ಅಂದೆ. ಹ್ಞೂ, ತಿಡಿ ತಿಡಿ, ಆತು ಆತು. ಹ್ಞೂ, ಹೇಳಪ್ಪ.
ಆಂಟಿ, ಅಂಕಲ್ ಇಲ್ವಾ?
ಅಂತಳು. ಓ, ನಗುನಾ?
ಹ್ಞೂ.
ಓ, ನಗು ಬತ್ತಿಡಿ ಇರಬೇಕಮ್ಮ, ಅದಕ್ಕೆ ಇವರು ಬಂದಿರೋದು. ಹ್ಞೂ, ಮೋದಯಮ್ಮ, ನಮ್ಮ ನಗು ಬತ್ತಿಡಿ ಇರ್ಬೇಕಮ್ಮ.
ಅಯ್ಯ, ನೀನು ಒಟ್ಟುದಾಗ ಹೇಳು, ಯಾರನ್ನ ಗಂಡಸರು ಬಸ್ರಿ ಹಾಕಾರೇನೆ?
ಮತ್ತೆ ಬನ್ನವನಂತೆ ನೋಡಿ ಅಪ್ಪನ ನಗುನ ಕೇತಾವ್ ನಾನೇನ.
ಅದೇನೋ ಸರಿಯಾಗಿ ಕೇಳಲೆ, ಕೇಳಿ ಕೇಳಿ ಸರಿಯಾಗಿ ಕೇಳು.
ನಗುನ ಇಚ್ಚುಳ್ಕೋಗೋಣಪ್ಪ. ಇಲ್ಲ ಇಲ್ಲ, ಹ್ಞೂ, ಇಚ್ಚುಳ್ಕೋಗೋಣ.
ಆಂಟಿ, ಅಂಕಲ್ಗೆ ನಮ್ಮ ಡ್ಯಾಡಿ ಫೋನ್ ಮಾಡಿದ್ರಂತೆ.
ಅಯ್ಯೋ, ಫೋನ್ ಮಾಡಿರಂತ ನಿಮ್ಮ ದಾದಿ? ಫೋನ್ ಮಾಡಿ ನಂಗೆ ಬೆಳಗ್ಗೆ ಒಂದು ಮಾತು ಹೇಳಿದ್ರೆ ಊರಾಗಿನ ಗೊತ್ತಿಡಂತನೆಲ್ಲಾನು ಒಂದ್ ಹತ್ರಕ್ಕ ತೇತಾ ಇದ್ನಾ? ನಮ್ಮ ಮನೆ ಮುಂದೆ ನೋರ ಎತ್ತು ದೊಡ್ಡಗಾದೆ ಅಲ್ಲೇ ತೇತಾ ಇದ್ನಪ್ಪ ಗೊತ್ತಿರಂತಿದ್ನೆಲ್ಲಾನು. ನೀನು ಅಲ್ಲೇ ನೋಡ್ಕೊಂಡು ಹೋಗೋದೈತೆ. ಎಂತ ತೆತ್ತ ಮಾರುತ್ತ ನಗು? ನಿಮ್ ದಾರಿ ಯಾವಾಗಂತೆ ಫೋನ್ ಮಾಡಿರೋದು?
ರಾತ್ರಿ.
ಓ, ನಿಮ್ ದಾರಿ ನಾತ್ರಿ ಫೋನ್ ಮಾಡಿತಾನ? ಹ್ಞೂ, ನಾತ್ರಿ ಮುಖನಾಗ ನಿದ್ದೋಗ್ಬಿಟ್ಟವನೆ, ನಗು ಎಲ್ಲ ಮಾತಾಡ್ತಾನೆ. ಹ್ಞೂ, ಏನ್ ಮಾಡಕ್ಕಾಗಲ್ಲ ಹೋಗಪ್ಪ. ಎಂತ ತೆತ್ತ ಆಯ್ತು?
ಆಂಟಿ, ಅದಕ್ಕಲ್ಲ ಆಂಟಿ.
ಹ್ಞೂ, ಇನ್ನೇನಕ್ಕಂತೆ?
ಅಲ್ಲ, ಅಂಕಲ್ ನಿಮ್ಮ ಹತ್ರ ಏನು ಹೇಳಿಲ್ವಾ?
ಏನಿಲ್ಲ, ಡಾಕ್ಟ್ರು ಬರ್ತಾರೆ ಗೊತ್ತಿರಂತುಗಳ ನೋಡಕ್ಕ ಅಂತ. ಹ್ಞೂ, ಏನಿಲ್ಲಪ್ಪ ನನಗ. ಹ್ಞೂ.
ಅಂಕಲ್ ಎಷ್ಟೊತ್ತಿಗೆ ಬರ್ತಾರೆ?
ಬರ್ತಾಳೆ ಬರ್ತಾಳೆ, ಮಧ್ಯಾಹ್ನ ಊಟ ತಿನ್ನಕ ಬರ್ತಾಳೆ. ಹ್ಞೂ, ನಿಮ್ ದಾರಿ ಫೋನ್ ಮಾಡಿರೋದು ನಂಗೆ ಹೇಳಿಲ್ಲ.
ಅಯ್ಯೋ, ಎಂಥ ಕೆಲಸ ಆಯಿತು ಆಂಟಿ. ಹೇಳ್ಬೇಕು ತಾನೇ ಅಂಕಲ್ಲು ಈ ಥರ ಬರ್ತಾ ಇದ್ದೀನಿ ನಾನು ಅಂತ.
ಅದೇ ಅದೇ, ಹೇಳಕ್ಕಾಯ್ತು. ಹ್ಞೂ, ಪತ್ತನೆ ನಗು ತುತ್ತಪ್ಪ. ಕಾಫಿ ಕುರಿತೀಯ, ಏನ್ ಕುರಿತೀಯ ನೀನ? ಇಲ್ಲ ಊಟ ತಿಂತೀಯಾ?
ಹಾಂ, ಏನು ಬೇಡ ಆಂಟಿ. ಸರಿ ಆಂಟಿ, ನಾನು ಬರ್ತೀನಿ, ಇನ್ನೊಂದು ದಿವಸ ಬರ್ತೀನಿ ಆಂಟಿ. ಅಂಕಲ್ ನಿಮ್ಮ ಹತ್ರ ಎಲ್ಲ ಹೇಳಿರ್ತಾರೆ ಅಂದ್ಕೊಂಡಿದ್ದೆ, ಏನು ಹೇಳಿಲ್ಲ ಅಂಕಲ್ಲು?
ಇಲ್ಲ ಇಲ್ಲ, ಏನೂ ಹೇಳಿಲ್ಲ. ಹ್ಞೂ, ಏನೂ ಹೇಳಿಲ್ಲ. ಬೆಳಗ್ಗೆ ಎತ್ತಿನ ತಾನ ಮಕನ ಊಟ ತಿನ್ನ ಓತಾಗ್ತೀನ, ಏನೂ ಹೇಳಿಲ್ಲ ನನ್ನ ಹತ್ರ. ಹ್ಞೂ, ಹೇಳನು ಹೇಳನು ಬೆಳಗ್ಗೆ ನಂಕ.
ಏನು ಹೇಳಿದ್ರು ಆಂಟಿ?
ಅದೇ ಉಪ್ಪು ತಮ್ಮಿ ಹಾಕಿದೀಯ ತಾಡ್ಕ ಅಂತ ಹೇಳಿದ.
ಅಯ್ಯೋ, ಆ ವಿಷಯ ಅಲ್ಲ ಆಂಟಿ, ಬೇರೆ ವಿಷಯ ಏನಾದರೂ ಹೇಳಿದ್ರಾ?
ಬೇಡ, ಬೇಡ, ಏನು ಹೇಳು ಅಂದ್ರೆ, ಓ ಹೇಳೋಣ ಹೇಳೋಣ.
ಏನು ಹೇಳಿದ್ರು?
ಅಯ್ಯೋ ಮಾತಾಡ್ತೀನಿ, ನಿನ್ನ ಹೆಸರೇನು?
ನನ್ನ ಹೆಸರು ಹರ್ಷ ಅಂತ.
ಹ್ಞೂ, ಅತ್ತ ಅತ್ತ. ಹ್ಞೂ, ಏನು ಹೇಳಿಲ್ಲ ನಂತ.
ಹೌದಾ? ನೆನಪಿಸ್ಕೊಳ್ಳಿ ಆಂಟಿ, ಏನಾದರೂ ಹೇಳಿ ಮರ್ತೋಗಿದ್ದೀರೇನೋ ನೀವು?
ಏನು ಹೇಳಿಲ್ಲಲ್ಲಪ್ಪ ನಂತ. ದಯಮ್ಮ ನಿನ್ ಕೇಳೋಣ ಹೇಳಿನ.
ಏ, ನಿಮ್ಮ ಯಜಮಾನ್ ನಂಗೇನೋ ಹೇಳ್ತಾನೆ ತಲಕಾಯಿ.
ಇಲ್ಲಂತೆ, ಏನು ಹೇಳಿಲ್ಲಂತೆ.
ಸರಿ ಆಂಟಿ, ನಾನು ಬರ್ತೀನಿ, ಇನ್ನೊಂದು ದಿವಸ ಬರ್ತೀನಿ.
ಅಯ್ಯೋ ತುತ ಹೋಗಿ ಅಂತೆ, ತುತ ತುತ. ಹ್ಞೂ ಹ್ಞೂ, ಅವಡೆ ಕಾಳು ಹಾಕಿ ತಾಡು ಮಾಡಿದ್ನಿ, ಇವಾಗ ಇತ್ತು ತಲ್ತೀನಿ, ತಿನ್ನಿತು ಹೋಗಿ ಅಂತೆ.
ಅಯ್ಯೋ, ನನ್ನ ಮುದ್ದೆ ಎಲ್ಲ ಹೆಚ್ಚಾಗಿ ತಿನ್ನಲ್ಲ ಆಂಟಿ.
ಬಡಿ ಅನ್ನನೇ ಮಾಡುತ್ತೀನಿ, ತಿನ್ನಿ ಅಂತೆ ಬೀರಪ್ಪ.
ಆಂಟಿ, ನಿಮ್ಮ ಮಗಳೆಲ್ಲಿ?
ನನ್ನ ಮಗಳು ಗೊತ್ತೇನ ನಿಂತ?
ಹಾಂ, ಗೊತ್ತಿಲ್ಲ ಆಂಟಿ. ಲೈ, ಏನೇನು ನಿನ್ನ ಮಗಳನ್ನ ಕೇಳ್ತಾವನೆ? ಲೈ, ಯಾರೋ ಕಳ್ಳಿದ್ದಂಗೆ ಲೈ, ಏನು ಹೇಳ್ಬೇಡಿ.
ಹೌದೇನಮ್ಮ ದೇವಮ್ಮ?
ಹ್ಞೂ, ನಿನ್ನ ಮಗಳನ್ನ ಕೇಳ್ತಾವನೆ.
ಏನಕ್ಕಪ್ಪ ನನ್ನ ಮಗಳನ್ನ ಕೇಳಿರೋದು ನೀನು?
ಹಾಂ, ಸುಮ್ಮನೆ ಕೇಳಿದೆ ಆಂಟಿ.
ಗೊತ್ತಾ ನನ್ನ ಮಗಳು?
ಇಲ್ಲ, ಗೊತ್ತಿಲ್ಲ.
ಗೊತ್ತಿದ್ರೆ ನನ್ನ ಮಗಳನ್ನ ಕೇಳ್ತಾ ಇದೆಯಲ್ಲ, ಇದೆಲ್ಲ ತಪ್ಪಲ್ಲ ನೀನು ಅಂದೆಲ್ಲ ಮಾತಾಡೋದು.
ಅಯ್ಯೋ ಆಂಟಿ, ನೀವು ತಪ್ಪು ತಿಳ್ಕೊತಾ ಇದ್ದೀರಾ, ನಾನೊಬ್ಬ ಡಾಕ್ಟ್ರು.
ಅದೇ ಹೇಳ್ದಲ್ಲ ಬಂದು ತತ್ತಾನೆ ನನ್ನ ಡಾಕ್ಟರು ಅಂತ. ನಮ್ಮಮ್ಮನ ಯಾರ ಜೊತೆ ಮಾತಾಡ್ತಾ ಇರೋದು? ಅಮ್ಮ, ಮಾ, ಏನೇ?
ಹಾಯ್.
ಹಲೋ, ನೀವು ಯಾರಂತ ಗೊತ್ತಾಗ್ಲಿಲ್ಲ ನನಗೆ.
I am Doctor Harshavardhan.
Oh okay.
ಏನೋ ಮಾತಾಡ್ತಾವ್ರು ನೋಡಿ.
ಏನು ಮಾತಾಡ್ತಾ ಇರೋದು?
ನಿಮಗೋಸ್ಕರನೇ ಈ ಬೊಕ್ಕೆ ತಂದಿದ್ದೀನಿ.
Oh, thank you so much.
Welcome.
ನೀವ್ಯಾರೋ ಗೊತ್ತಾಗ್ಲಿಲ್ಲ ನನಗೆ.
ನಮ್ಮ ಡ್ಯಾಡಿ ಮತ್ತು ನಿಮ್ಮಪ್ಪ ಫ್ರೆಂಡ್ಸ್ ಅಂತೆ.
ಓ ಹೌದಾ? ನಮ್ಮ ಪಪ್ಪ ಹೇಳಿದ್ರು ನಿಮ್ಮ ಬಗ್ಗೆ.
ಹೇಳಿದ್ರಾ ನಿಮ್ಮ ಪಪ್ಪ? ಲೇ, ಏನೋ ಮಾತಾಡ್ತಾವ್ ನೋಡಿ, ಮಾತಾಡ್ತಾವ್ರೆ. ಲೇ, ಮಾತಾಡ್ಕೊಂಡು ಮಾತಾಡ್ಕೊಂಡು ಓಡ್ಗಿರ್ ಹೋಗ್ಬಿಟ್ಟವ್ರೆ.
ಅದೇನ ಮತ್ತೆ ಅಮ್ಮ?
ಹ್ಞೂ, ಇವಾಗಿನ ಕಾಲದಾಗ ಸರಿಯಿಲ್ಲ, ಯಾರನ್ನ ನಂಬ್ಕೊಡ್ದು. ಏನು ಮಾತಾಡ್ತಾ ಕೇಳಿಸ್ಕೊಳ್ಳಿ.
ತೇತಂತೀನಿ ತೇತಂತೀನಿ ಇರು.
ನಮ್ಮ ಡ್ಯಾಡಿ ನಿಮ್ಮ ಪಪ್ಪಗೆ ಫೋನ್ ಮಾಡಿದ್ರಂತಲ್ಲ, ನಾನು ಬರ್ತೀನಿ ಅಂತ.
ಹೌದಾ? ನಮ್ಮ ಪಪ್ಪ ಎಲ್ಲ ಮರ್ತಿರ್ಬೇಕನ್ಸುತ್ತೆ. ಇಲ್ಲ, ಪಪ್ಪ ಮನೆಯಲ್ಲಿ ಏನೂ ಹೇಳಿಲ್ಲ.
ಹೌದಾ? ಓಕೆ, ಸಾರಿ, ಬೇಜಾರು ಮಾಡ್ಕೊಂಬಿಡಿ.
ಇರ್ಲಿ, ಪರವಾಗಿಲ್ಲ.
ಬನ್ನಿ ಒಂದ್ಸರಿ ನಮ್ಮ ಹಾಸ್ಪಿಟ್ಲ್ ಕಡೆ.
ಅಯ್ಯೋ, ಅವಳು ಬರ್ತ್ಡೇ ಆಗಿಲ್ಲಪ್ಪ ಇನ್ನ.
ಆಂಟಿ, ಆಸ್ಪತ್ರೆಗೆ ಬರೋದಕ್ಕೆ ಪ್ರೆಗ್ನೆಂಟ್ ಆಗ್ಬೇಕಂತೇನಿಲ್ಲ, ಒಂದ್ಸರಿ ಬಂದು ಮಾತಾಡ್ಸ್ಕೊಂಡು ಬರ್ಬೋದು.
ಓ ಅಂದೆ ಅಂದೆ. ಹ್ಞೂ ತಡಿ ಆತು. ಈ ಏನೋ ದಡ ಬಂದಿಡ ನಿಮ್ಮ ಪತಿಗೆ ಬತ್ತಿ ಬಿಡಪ್ಪ.
Okay aunty. ನಿಮಗೇನು ಬೇಜಾರಿಲ್ಲ ಅಂದರೆ ನಿಮ್ಮನ್ನು ಏನೋ ಕೇಳ್ಬೋದಾ? ಏನೋ ಕೇಳ್ತೀನಂತ ನೋಡಿ.
ಏನಪ್ಪ, ಏನ ಏನ್ ಕೇಳ್ತಾ ಇರೋದ?
ಹಾಂ, ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ aunty. Give me your phone number please.
Why?
ನಿಮ್ಮ ಪಪ್ಪ ಏನು ಹೇಳಿಲ್ವಾ?
ನಮ್ಮ ಪಪ್ಪ ನೀವು ಬರ್ತೀರಾ ಅಂತ ಹೇಳಿದ್ರಷ್ಟೇ. ಈ ಥರ ಫೋನ್ ನಂಬರ್ ಎಲ್ಲ ಕೊಡಕ್ಕೆ ನನಗೆ ಇಷ್ಟ ಇಲ್ಲ.
ಪರವಾಗಿಲ್ಲ ಪರವಾಗಿಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಏನು ಬೇಡ. ಕೇಳಿದ್ದಕ್ಕೆ ನೀವು ಬೇಜಾರು ಮಾಡ್ಕೊಂಬಿಡಿ.
ಇಲ್ಲ ಇಲ್ಲ, ಆ ಥರ ಬೇಜಾರೇನಿಲ್ಲ.
ಏನೇ, ಯಾರು ಹುಡುಗನು?
ಅಯ್ಯ, ನಾನು ಗೊತ್ತಿ ತಾನೆ ನಿಂತೇಳಪ್ಪ. ಅದೇನೋ ಮಾತಾಡ್ತಾವಳೆ ಅವಳು, ಅರ್ಧ ಹಿಂದಿಳೀತು ಅರ್ಧ ಕನ್ನಡ ಮಾತಾಡ್ತಾವಳೆ. ಇರು ಇರು, ಏನು ಮಾತಾಡ್ತಾ ತೇತಂತೀನಿ ಇರು. ಕಾಫಿ ಏನಾದರೂ ಕುಡಿತೀರಾ?
ಇಲ್ಲ ಇಲ್ಲ, ಕಾಫಿ ಟೀ ಅಭ್ಯಾಸ ಏನಿಲ್ಲ ನನಗೆ. ಸರಿ, ನಾನು ಹೊರಡ್ತೀನಿ.
ಓಕೆ.
ನಿಮ್ಮ ಪಪ್ಪ ಅವರು ಏನು ಹೇಳಿಲ್ವಾ ನಿಮಗೆ?
ಇಲ್ಲ, ಏನು ಹೇಳಿಲ್ಲ.
ಆಂಟಿ, ಅಂಕಲ್ ನಿಮ್ಗೇನು ಹೇಳಿಲ್ವಾ?
ಇಲ್ಲಪ್ಪ, ಏನು ಹೇಳಿಲ್ಲ. ಬೆಳಗ್ಗೆ ತಾಡ್ಕ ಉಪ್ಪು ಕಮ್ಮಿ ಆಯ್ತು ಅಂತ ಹೇಳಿನ ಅತ್ತೆ. ಅತ್ತೆ ಬಿಟ್ಟರೆ ಬೇರೆ ಇನ್ನೇನು ಹೇಳಿಲ್ಲ ನಂಕ.
ಸರಿ, ಓಕೆ, ಒಂದ್ಸರಿ ಬನ್ನಿ ನಮ್ಮ ಹಾಸ್ಪಿಟಲ್ಗೆ.
ಬತ್ತಿ ಬಿಡು, ಇಕ್ಕಿತ ದಡ ಬಂದಾಗ ಬತ್ತಿಡು. ಫ್ರೀಯಾಗಿ ನೋಡ್ತೀರಾ ತಾತೋರಕ?
ಫ್ರೀಯಾಗಿ ನೋಡ್ತೀರಾ ಆಂಟಿ? ಅಯ್ಯೋ, ಫ್ರೀಯಾಗಿ ನೋಡ್ತೀಯಾ ನೋಡಪ್ಪ. ಮೊನ್ನೆ ಯಾರು ಅಷ್ಟು ಜ್ವರ ಬಂದಿದ್ದಷ್ಟೇ, ಅದ್ಯಾವುದೋ ಆಸ್ಪತ್ರೆಗೆ ಹೋಗಿದ್ನಪ್ಪ ಅವನು. ಗ್ಲೂಕೋಸ್ ಬಾಟ್ಲುಗಳು ನಾಲ್ಕು ಮಾತ್ರೆ ಕೊಡಕ್ಕ 700 ರೂಪಾಯಿ ಇಸ್ಕೊಂಡವ್ನು ನೋಡು. ಅಯ್ಯೋ ಹೋಗು, ನೀನು ಇನ್ನೂ ಮುಂಚೆಗಾನೆ ಬರ್ಕುಡ್ದಾಗಿತ್ತಾ? ಆಸ್ಪತ್ರೆಗೆ ಬರ್ತಾ ಇದ್ದೀನಿ ನಾನು ನಿಮ್ಮ ಆಸ್ಪತ್ರೆಗೆ. ಲೇ, ಇನ್ಮೇಲೆ ನಾವು ಈ ಅಪ್ಪನ ಆಸ್ಪತ್ರೆಗೆ ಹೋಗಲ್ಲ, ಸರಸ್ವತಿ ಫ್ರೀಯಾಗಿ ನೋಡ್ತಾರಂತೆ.
ಹ್ಞೂ, ಅದೇ ಅದೇ, ಬತ್ತೀರಪ್ಪ ನಿಮ್ಮ ಆಪತ್ತಕ್ಕ ಬರ್ತೀನಿ ನಾವು. ಹಾ.
ಒಂದು ಗ್ಲೂಕೋಸ್ ಬಾಟ್ಲು ನಾಲ್ಕು ಮಾತ್ರೆ ಕೊಡಕ್ಕ 700 ರೂಪಾಯಿ ಕಿತ್ಕೊಂಡವನಪ್ಪ ಅವನು, ಯಾವನ ಡಾಕ್ಟ್ರು. ಹ್ಞೂ ಅಜ್ಜಿ, ನನ್ನ ಜ್ವರಕ್ಕೆ ಅದೆಲ್ಲ ನೋಡಲ್ಲ, ಬರೀ ಪ್ರೆಗ್ನೆಂಟ್ ಲೇಡೀಸ್ಗೆ ಅಷ್ಟೇ ನೋಡೋದು. ಅಯ್ಯೋ, ನಿನ್ನ ಹತ್ರ ಫ್ರೀಯಾಗಿ ತೋರ್ಸ್ಕೊಳಕ್ಕೆ ನಾನೆಲ್ಲ ಬಸ್ರಾಗ್ಲಿ. ಇಲ್ಲ ಹೋಗಪ್ಪ, ಎಲ್ಲ ನಾವು ಕಂಡ್ಲೆ. ಸರಿ ಆಂಟಿ, ನಾನು ಬರ್ತೀನಿ.
ಹ್ಞೂ ಚಡೆ, ನೀನು ಇನ್ನೊಂದ್ಕಿತ ಬಡಕ ಮುಂಚೆ ಹೇಳಪ್ಪ. ನಮ್ಮೂಡ ಗಿಡ ಬತ್ತಿರಂತಿಲ್ಲ, ನಮ್ಮ ಮನೆ ಹತ್ರಕ ತುತ್ತಿತೀನಿ ಬಂದು ನೋಡ್ಕೊಂಡು ಹೋಗ್ಬೋದು ನೀನು. ಹ್ಞೂ.
ಸರಿ ಕಾರುಣ್ಯವರೇ, ನಾನು ಬರ್ತೀನಿ.
ಸರಿ. ಮೌ, ನಿಕೇನ್ ತಲೆಗಿಲ್ಲ ಆಯ್ತಾ ಹೆಂಗೆ? ಯಾಕೆ, ನಾನೇನ ಮರಿನಿ? ಮೌ, ಪಪ್ಪ ಫ್ರೆಂಡು ಅವ್ರ ಮಗನು ಡಾಕ್ಟ್ರು ಕಾರುಣ್ಯ ನೋಡಕ್ ಬರ್ತಾನೆ ಅಂತ ಹೇಳಿಲ್ಲ, ಅವರೇ ಇವರು. ಅಯ್ಯೋ, ಎಂತ ಆಯ್ತು ಪಾಪ. ಆ ಅವ್ರಿಗೂ ಏನು ಕೊರಲ್ಲ ಅಂತ ಹೇಳೋಣ ಅಂತ ಎತ್ಬೇಕಾಯ್ತು ನೋಡು. ಅವ್ರಿಗೂ ಹೇಳ್ಬೇಕು ತಾನೆ, ಬಾಯ್ ಬಿಟ್ಟಿದ್ವಾ?
ಹೇಯ್, ಯಾಕೆ ಕೊಡಲ್ಲ? ಆ ಹುಡುಗಿನ ಗಂಡು ಬೇಕೆ? ಮುಟ್ಟಿದ್ರೆ ಮಾಸುತ್ತಾನೆ ಹಂಗವನೇ. ಕೊಡಲ್ಲ ಕೊಡ, ಬಾಯಿ ಮುಚ್ಕೊಂಡು.
ಎಂತ ಮಾತು ಹೇಳಿತಮ್ಮ ನೀನು? ಎಂತ ಮಾತು ಹೇಳಿತ ಹೇಳು? ನಮ್ಮ ರಾಮುಗ್ ಬಿಟ್ರೆ ನನ್ನ ಮಗನ ಇನ್ಯಾರಿಗೂ ಕೊಡಲ್ಲ ನಾನು.
ಅವನು ಹೋಗಿ ಯಾವ್ದೋ ಕಾಣಬಾರ್ದು ದೇವಸ್ಥಾನ ಕೂತ್ಕೊಂಡವನೆ, ಅಲ್ಲೇ ಯಾವ್ದೋ ಒಂದು ಬಿಳಿ ಜಿಲ್ಲೆ ಗಂಟಾಕಂತಾನೆ. ಇಲ್ಲೇ ರಾಮು ರಾಮು ಅಂತ ನೀನು ಜಪ ಮಾಡು. ಏ ಕ್ಯಾಸ್ ನೋಡಗೆ, ಲೇ ಕ್ಯಾಸ್ ನೋಡಗೆ.
ಅಂದಂತೀಯಾ?
ಹ್ಞೂ, ಮುಂದುವರಿಯುವುದು.